ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ರಾಜನು ತನ್ನ ಭಂಡಾರವನ್ನು ಹೆಚ್ಚಿಸುವುದಕ್ಕಾಗಿ ಎಂತಹ ದ್ರವ್ಯವನ್ನು ಅಪಹರಿಸಬಹುದು, ಎಂತಹುದನ್ನು ಅಪಹರಿಸಬಾರದು ಎಂಬ ವಿಷಯಗಳನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 136ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರ, ರಾಜರು ತಮ್ಮ ಬೊಕ್ಕಸವನ್ನು ಯಾವ ಮಾರ್ಗದಿಂದ ವೃದ್ಧಿಗೊಳಿಸಬೇಕು ಅದನ್ನು ಕುರಿತು ಬ್ರಹ್ಮದೇವರು ಹೇಳಿದ ಗಾಥೆಗಳನ್ನು ಪೂರ್ವಿಕರು ಹೀಗೆಂದು ವಿವರಿಸಿರುವರು. ರಾಜನು ಯಜ್ಞ ಮಾಡುವವರ ಸ್ವತ್ತನ್ನಾಗಲಿ ದೇವಾಲಯದ ಸ್ವತ್ತನ್ನಾಗಲಿ ಅಪಹರಿಸಬಾರದು. ಕಳ್ಳರ ಮತ್ತು ದುರ್ನಡತೆಯುಳ್ಳವರ ಸ್ವತ್ತನ್ನು ರಾಜನು ಕಿತ್ತುಕೊಳ್ಳಬಹುದು. ಪ್ರಪಂಚದಲ್ಲಿರುವ ಪ್ರಜೆಗಳೆಲ್ಲ ರಾಜನ ಶಿಕ್ಷೆಗೂ ರಕ್ಷೆಗೂ ಪಾತ್ರರಾಗಿರುವರು. ಅವರನ್ನು ರಾಜನು ಉದ್ಧರಿಸಲೂಬಹುದು, ಕೊಲ್ಲಲೂಬಹುದು. ಹಾಗೆಯೇ ಈ ಪ್ರಪಂಚದಲ್ಲಿರುವ ಧನವೆಲ್ಲವೂ ರಾಜನಿಗೆ ಸ್ವಂತವೆನಿಸಿದೆ, ಬೇರೊಬ್ಬರಿಗೆ ಅದರ ಬಾಧ್ಯತೆಯಿಲ್ಲ. ಅವೆಲ್ಲ ರಾಜನ ಬಲಕ್ಕೂ ಅವನ ಯಾಗಾದಿ ಸತ್ಕಾರ್ಯಗಳಿಗಾಗಿಯೂ ಉಪಯೋಗಿಸಲ್ಪಡುವುದು. ಲೋಕದಲ್ಲಿ ಅಭೋಜ್ಯಗಳಾದ ಮರಗಿಡಗಳನ್ನು ಕಡಿದು ಬೆಂಕಿಗೆ ಹಾಕುವರು. ಭೋಜ್ಯವಾದವುಗಳನ್ನು ಪಕ್ವ ಮಾಡಿ ಆಹಾರಕ್ಕಾಗಿ ಉಪಯೋಗಿಸುವರು. ಅದರಂತೆ ರಾಜನು ನಡೆಸಬೇಕು. ದೇವತೆಗಳು, ಪಿತೃಗಳು, ಅತಿಥಿಗಳು ಈ ಮುಂತಾದವರನ್ನು ಯಾವನು ಹವಿಸ್ಸಿನಿಂದ ಆರಾಧಿಸುವುದಿಲ್ಲವೋ ಅಂತಹವನ ಧನವು ನಿರರ್ಥಕವೆಂದು ಧರ್ಮಜ್ಞರು ಹೇಳಿರುವರು. ಅಂತಹವರ ಹಣವನ್ನು ಧರ್ಮಿಷ್ಠನಾದ ರಾಜನು ಅಪಹರಿಸಿಕೊಳ್ಳಬಹುದು. ಹಾಗೆ ಮಾಡುವ ರಾಜನಲ್ಲಿ ಜನರಿಗೆ ಯಾವ ಅತೃಪ್ತಿಯೂ ಉಂಟಾಗಲಾರದು. ಅದಕ್ಕಾಗಿ ರಾಜನನ್ನು ಯಾರೂ ನಿಂದಿಸಲಾರರು. ಯಾವ ರಾಜನು ಅಸಾಧುಗಳ ಹಣವನ್ನು ತೆಗೆದು ಸಾಧುಗಳಿಗೆ ಕೊಡುವನೋ ಅಂತಹ ರಾಜನು ಧರ್ಮಶೀಲನೆಂದೇ ಎಣಿಸಲ್ಪಡುವನು. ಮೆಲ್ಲ ಮೆಲ್ಲನೆ ಭೂಮಿಯನ್ನು ಭೇದಿಸಿಕೊಂಡು ಹೊರಕ್ಕೆ ಬರುವ ಸಸಿಗಳು, ಕೊರೆದುಕೊಂಡು ಹೋಗುವ ವಜ್ರಿ ಎಂಬ ಹುಳುಗಳು ಹೇಗೆ ಕ್ರಮ ಕ್ರಮವಾಗಿ ಮುಂದೆ ಸಾಗುವವೋ ಅದರಂತೆ ರಾಜನು ಕ್ರಮ ಕ್ರಮವಾಗಿ ಸತ್ಕರ್ಮಗಳಿಂದ ಪರಲೋಕಗಳನ್ನು ಸಾಧಿಸಬೇಕು. ಸ್ವೇದಜಗಳು ಹೇಗೆ ಕಾರಣ ಒಂದು ತಿಳಿಯದಂತೆ ಹುಟ್ಟುವವೋ ಅದರಂತೆಯೇ ಯಜ್ಞಗಳು ಕಾರಣಗಳೇ ತಿಳಿಯದೆ ನಡೆಯುವವು. ನೊಣ, ಇರುವೆ, ಸೊಳ್ಳೆ ಈ ಮುಂತಾದವುಗಳನ್ನು ಹಸುಗಳ ಮೈಯಿಂದ ಓಡಿಸಿ ಅವುಗಳ ಹಾಲನ್ನು ಕರೆಯುವಂತೆಯೇ ಯಜ್ಞಕ್ಕೆ ಸಹಕಾರಿಗಳಲ್ಲದವರನ್ನು ದೇಶದಿಂದ ಹೊರಪಡಿಸಬೇಕು. ಇದೇ ಧರ್ಮವೆನಿಸುವುದು. ನೆಲದ ಕಣವು ಒಡೆದಷ್ಟು ಸೂಕ್ಷ್ಮತರಗಳಾಗಿ ವಿಭಾಗಿಸಲ್ಪಡುವಂತೆ ಲೋಕದಲ್ಲಿ ಧರ್ಮವು ಮೇಲೆ ಮೇಲೆ ವಿಚಾರಿಸಿದಷ್ಟು ಸೂಕ್ಷ್ಮತರವಾಗಿ ಹೋಗುತ್ತಿರುವುದೆಂದು ಹೇಳುವರು. ಇದು 136ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.